ಚಲೋ ಚಾಮುಂಡಿ ಬೆಟ್ಟ ಚಲೋ ಮಾಡ್ತಾರ.
ಇಲ್ಲ, ಮಾಡ್ಲಿ ಇವರೇ, ಎಲ್ಲಾ ಕಡೆನೂ ಮಾಡ್ಲಿ, ಡೆಲ್ಲಿ ಚಲೋನು ಮಾಡ್ಲಿ ಒಂದೊಂದ್ ಸರಿ. ಬರೇ ಚಾಮುಂಡೇಶ್ವರಿ ಚಲೋ, ಧರ್ಮಸ್ಥಳ ಚಲೋ ಅಲ್ಲ, ಡೆಲ್ಲಿ ಚಲೋನು ಮಾಡಿ ಕನ್ನಡಿಗರ ಪರವಾಗಿ ಧ್ವನಿ ಎತ್ತಿ, ಕೇಂದ್ರ ಸರ್ಕಾರದಿಂದ ಏನ್ ಅನ್ಯಾಯ ಕನ್ನಡಿಗರಿಗೆ ಆಗ್ತಾ ಇದೆ ಅದ್ರ ಪರವಾಗೂ ಧ್ವನಿ ಎತ್ತಿ, ಅವಾಗ ನಾವು ಒಪ್ತೀವಿ. ಸುಮ್ಮನೆ ಇವರು ರಾಜಕೀಯ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಇವತ್ತು ಮಾಡ್ತಾ ಇದ್ದಾರೆ. ಇವರು ಚಿವುಟೋದು ಇವರೇ, ತೊಟಲು ತೂಗೋದು ಇವರೇ. ಈಗ ಧರ್ಮಸ್ಥಳ ಯಾರ ವಿರುದ್ಧ ಮಾತಾಡಿದ್ರು? ಸದನದಲ್ಲಿ ಯಾರ ವಿರುದ್ಧ ಮಾತಾಡಿದ್ರು? ಯಾರು ನಿಮ್ಮ ಮಹೇಶ್ ಅಂತಲ್ಲ, ತಿಮ್ಮಾರೋಡಿ. ಎಲ್ಲ ಯಾವ ಈ ವ್ಯಕ್ತಿ RSS ಇನ್ ವ್ಯಕ್ತಿ. RSS ಯಾರ ಗುರುಗಳು? ಬಿಜೆಪಿಯವ್ರ ಗುರುಗಳು. RSS, VHP, Bajrang ದಳದಲ್ಲಿ ಇವರೆಲ್ಲರೂ ಬೆಳೆದ ಆ ಗರಡಿನಲ್ಲಿ ಬೆಳೆದಂತವ್ರು. ಗಿರೀಶ್ ಮಟ್ಟಣ್ಣವ್ರು ಯಾರು? ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ, ಬಿಜೆಪಿಯ ಅಧಿಕೃತವಾದಂತ ಕ್ಯಾಂಡಿಡೇಟ್ ಸರ್. ಗುರ್ಮಿಟ್ಕಲ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಬಿಜೆಪಿ ಬಿ ಫಾರ್ಮ್ ತಗೊಂಡಿದ್ದಾರೆ. ಇವ್ರು ಇವತ್ತು ಅವ್ರ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಅಂದ್ರೆ ಇದೆಲ್ಲ ಷಡ್ಯಂತ್ರ ಯಾರು ಮಾಡ್ತಾ ಇರೋದು? ಬಹಳ ಸ್ಪಷ್ಟವಾಗಿ ನಿನ್ನೆ ಹೇಳಿದೀನಿ, ಇದು RSS versus RSS. ಅದಕ್ಕೆ ಇವತ್ತು ಅದನ್ನ ಆ ಜಗಳವನ್ನ ಇವತ್ತು ಸರ್ಕಾರದ ಮೇಲೆ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಿಜೆಪಿ ಅವರಿಗೆ ಪಾಪ ಗೊತ್ತಾಗ್ತಾ ಇಲ್ಲ ಯಾವ RSS ಬಣಕ್ಕೆ ಹೋಗಿ ಕೈಕಾಲು ಬೀಳ್ಬೇಕು ಅಂತ. ಎರಡು ಬಣಗಳಾಗ್ಬಿಟ್ಟಿದೆ. ಯಾವ ಬಣಕ್ಕೆ ಕಾಲ್ ಬಿದ್ರೆ ನಮ್ಮ ಕುರ್ಚಿ ಉಳಿತವೆ ಅಂತ ಅವರಿಗೂ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಚಾಮುಂಡೇಶ್ವರಿ ಚಲನೂ ಮಾಡ್ತಾ ಇದ್ದಾರೆ, ಧರ್ಮಸ್ಥಳನೂ ಮಾಡ್ತಾ ಇದ್ದಾರೆ. ಏನ್ ತಪ್ಪೇನಿದೆ ಈಗ ಚಾಮುಂಡೇಶ್ವರಿ ಚಲೋ ಇದರಲ್ಲಿ ಯಾರು ನಿಮ್ಮ ಭಾನು ಅವರಿಗೆ ಮಾಡೋದ್ರಲ್ಲಿ? ಹಿಂದೆ ನಿಸಾರ್ ಅಹಮದ್ ಅವರು ಇದ್ರು, ಅಬ್ದುಲ್ ಕಲಾಂ ಆಜಾದ್ ಅವರಿಗೂ ಇವರೇ ಕರೆಸಿದ್ರು, ಅವ್ರು ಬರ್ಲಿಕ್ಕೆ ಆಗಿಲ್ಲ. ಅವಾಗ ಅವ್ರು ಮುಸಲ್ಮಾನ್ ಅಂತ ಕರೆಸಿದ್ರ ನೀವು, ಅಥವಾ ಅವ್ರ ಸಾಮರ್ಥ್ಯವನ್ನು ನೋಡ್ಕೊ ಕರೆಸಿದ್ರ? ಅವರ ದೇಶಕ್ಕೆ ಇರ್ಬೋದು, ಸಮಾಜಕ್ಕೆ ಇರ್ಬೋದು, ರಾಜ್ಯಕ್ಕೆ ಇರ್ಬೋದು, ಏನ್ ಕೊಡುಗೆ ಕೊಟ್ಟಿದ್ದೀರಾ ಅಂತ ನೋಡ್ಬಿಟ್ಟು ಕರೆಸಿದ್ದ? ಸುಮ್ಮನೆ ಇವೆಲ್ಲ ನೋಡಿ ಅವರ ರಾಜಕೀಯ ಅಸ್ತಿತ್ವ ಉಳಿಸ್ಕೊಳ್ಳಿಕ್ಕೆ, ಅವರ ಒಂದು ಏನು ಈ RSS ಬಣಗಳಿಗೆ ಖುಷಿ ಮಾಡೋದಕ್ಕೆ ಇವ್ರು ಮಾಡ್ತಾ ಇರೋಂಥ ಕೆಲಸ ಇದಷ್ಟೇ. ಯಾವುದೇ ಸಾಕ್ಷಿ ಇಲ್ಲ, ಏನಿಲ್ಲ. ಬಹಳ ಸ್ಪಷ್ಟವಾಗಿ ನಿನ್ನೆ ಒಂದು ವಿಡಿಯೋ ಕೂಡ ನಾನು ಸಾಮಾಜಿಕ ಜಾಲತಾಣದಲ್ಲಿ ನಾನು ಬಿಡುಗಡೆ ಮಾಡಿದ್ದೀನಿ. ನಳಿನ್ ಕುಮಾರ್ ಕಟೀಲ್ ಅವ್ರು ಹೇಳ್ತಾರೆ, ನಿಮ್ ಕಾರ್ಕಳ MLA ಅವರಿಗೆ ಎಲ್ಲಾನು ಗೊತ್ತಿದೆ ಅಂತ. ಬರ್ಲಿ, SITಗೆ ಹೇಳಿ, ಯಾರು ಬೇಡ ಅಂದಿದ್ದಾರೆ?
ಅಲ್ಲ, ಅದನ್ನ ಸುಮೋಟೋ ಆಗಿ ನೀವು ಕೂಡ ತನಿಖೆಗೆ ಭಾಗವಹಿಸಬಹುದಲ್ಲ ಸರ್ ಸರ್ಕಾರದ ಪ್ರಕಾರ?
ಮಾಡ್ಬೋದು. ಈಗ ಮೊನ್ನೆ ಸಿಕ್ಕಿದೆ, ನಿನ್ನೆ ಸಿಕ್ಕಿದೆ. ಆದ್ರೆ ಇವರೇ ಬಹಿರಂಗ ಪಡಿಸಿದ್ರೆ ಕೇಂದ್ರ ಸರ್ಕಾರದಿಂದ ರಕ್ಷಣೆ ಕೊಡ್ತೀನಿ ಅಂತ ಹೇಳಿದಾರಲ್ಲ, ಕೊಡಿಸ್ಲಿ. NIA, CBI ಏನೇನಂತ ಹೇಳ್ತಾ ಇದಾರೆ, ಎಲ್ಲರಿಗೂ ಕರ್ಸ್ಲಿ, ಕರ್ಸ್ಬಿಟ್ಟು ರಕ್ಷಣೆ ಕೊಡ್ಲಿ ಅವ್ರ ಶಾಸಕರಿಗೆ. ಯಾರು ಬೇಡ ಅಂತ ಇದಾರೆ? ಅವ್ರ ಶಾಸಕರು ಕೂಡ ಒಂದು ಸ್ವರ್ಣ ಅಫಿಡವಿಟ್ ಕೊಡ್ಲಿ. ಏನ್ ತಪ್ಪೇನಿದೆ? ನ್ಯಾಯಕ್ಕೋಸ್ಕರ ಅಲ್ಲ. ನಿನ್ನೆ ವಿಜೇಂದ್ರ ಅವರು ಹೋಗಿ ಸೌಜನ್ಯ ಅವರ ಕುಟುಂಬದವ್ರ ಜೊತೆ ಚರ್ಚೆ ಮಾಡಿದ್ರು. ಇವರೇ ಹೇಳಿದ್ರಲ್ಲ ನ್ಯಾಯ ಕೊಡಿಸ್ತೀನಿ ಅಂತ. ಆಮೇಲೆ ಎಲ್ಲ ನ್ಯಾಯ ಕೊಡಿಸ್ಲಿಕ್ಕೆ ಎಲ್ಲ ಆಯುಧಗಳು, ಎಲ್ಲ ಸತ್ಯಗಳು, ಸತ್ಯಾಂಶಗಳು ಇವ್ರ ಹತ್ರ ಇದೆ, ಬಿಜೆಪಿ ಶಾಸಕರ ಇದೆ ಅಂದ್ಬಿಟ್ಟು ನಳಿನ್ ಕುಮಾರ್ ಕಟೀಲ್ ಅವ್ರು ಹೇಳಿದಾರಲ್ಲ, ಬಹಿರಂಗ ಪಡಿಸ್ಲಿ, ನ್ಯಾಯ ಕೊಡಿಸ್ಲಿ, ಯಾರು ಬೇಡ ಅಂದಿದ್ದಾರೆ? CBI ತನಕ ಹೋಗಿತ್ತಲ್ಲ, ಏನಾಯ್ತು? ಸೊ ಅದರಿಂದ ಇವೆಲ್ಲ ನಾಟಕ ಇವ್ರದಷ್ಟೇ. ಎಲ್ಲಿ ಇವರಿಗೆ ಸ್ವಲ್ಪನ ರಾಜಕೀಯ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ, ಅವ್ರು ಮಾಡ್ತಾ ಇದ್ದಾರೆ ಅಷ್ಟೇ. ವೈಜ್ಞಾನಿಕವಾಗಿ ಏನ್ ಮಾಡಬೇಕು ಅದನ್ನ SIT ಅವ್ರು ಮಾಡ್ತಾ ಇದ್ದಾರೆ. ಇವರೇ ತಾನೇ ಹೇಳಿದ್ರು ತನಿಖೆ ಆಗ್ಬೇಕು, ತನಿಖೆ ಆಗ್ಬೇಕು ಅಂತ. ಈಗ ತನಿಖೆ ಮಾಡ್ಬೇಕಾದ್ರೆ ಇವ್ರದ್ದೇನ್ ಸಮಸ್ಯೆ ಇದೆ? ತನಿಖೆ ಮಾಡ್ಬೇಕಾದಾಗ ಇನಿಷಿಯಲಿ ಇವ್ರು ಸ್ವಾಗತ ಮಾಡಿದ್ರಲ್ಲ, ಈಗೇನಾಯ್ತು ಸಡನ್ ಆಗಿ? ಈಗ ಅಂಥದ್ದೇನ್ ಬಂತು ಇವರಿಗೆ? ಬಂದು ಇವತ್ತು ಬಹಿರಂಗವಾಗಿ ಅವ್ರ ಪರ ನಿಲ್ತಾ ಇದ್ದಾರೆ, ಇವ್ರ ಪರ ನಿಲ್ತಾ ಇದ್ದಾರೆ. ಇವರಲ್ಲೇ ದ್ವಂದ್ವ ನಿಲುವಿದೆ. ಸೊ ಅದನ್ನ ಫಸ್ಟ್ ಅವ್ರು ಸ್ಪಷ್ಟಗೊಳಿಸಬೇಕು, ಯಾರ ಕಡೆ ಇದಾರೆ ಇವರು ಅಂತ. ನೋಡಿ, ನನಗೆ ಸಂಪೂರ್ಣ ಮಾಹಿತಿ ಇಲ್ಲ ಅದ್ರ ಬಗ್ಗೆ.
ಬ್ಯಾಂಕ್ಗಳಿಗೆ
ಕೆಲವು ಜನ ಹೇಳ್ತಾರೆ ಏನೋ ಅವರು ಕೆಲವು ಏನು ಮೈಕ್ರೋ ಫೈನಾನ್ಸಿಂಗ್ ನಡೆಸ್ತಾರೆ ಅಂತ, 24% ಬಡ್ಡಿ ಮೇಲೆ ನಡೆಸ್ತಾರೆ ಅಂತ ಏನೋ ಹೇಳ್ತಾರೆ. ನನಗೆ ಸಂಪೂರ್ಣ ಮಾಹಿತಿ ಅದ್ರ ಬಗ್ಗೆ ಇಲ್ಲ. ಹೆಚ್ಚಿನ ಮಾಹಿತಿ ಇದ್ದಾಗ ನಾನೇ ಬರ್ತೀನಿ ಅಂತ.
NIA ತನಿಖೆ ಏನಾದರೂ ಆಗುತ್ತೆ?
ನೋಡಿ, ಇವರೇ CBI ಇರ್ಬೋದು, NIA ಇರ್ಬೋದು, ಕೇಂದ್ರ ಸರ್ಕಾರದಂತ ಸಂಸ್ಥೆಗಳು. ಆ CBI ಅವರು ಹೋದ ವರ್ಷನೇ ಒಂದು ಪತ್ರ ಬರೆದಿದ್ದಾರೆ ರಾಜ್ಯ ಸರ್ಕಾರಕ್ಕೆ. ನಮಗೆ 77 ಕೇಸ್ ಇದೆ ರಾಜ್ಯ ಸರ್ಕಾರದಿಂದ, ನಮಗೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಸಿಬ್ಬಂದಿಗಳನ್ನ ನೀವು ರಾಜ್ಯ ಸರ್ಕಾರದಿಂದ ಕೊಡಬೇಕಾಗುತ್ತೆ ಅಂತ. ಈಗ ನಮ್ದೇ ಸಿಬ್ಬಂದಿಗಳು ತಗೊಂಡು ನಮ್ದೇ ಕಚೇರಿನಲ್ಲಿ ಕೂತ್ಕೊಂಡು ಏನ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ CBI ಅವರು? ನಮ್ಮ ಸಿಬ್ಬಂದಿಗಳೇ ಮಾಡ್ತಾ ಇದಾರಲ್ಲ. ಈಗ ಹಿಂದಿನ ಸರ್ಕಾರದಲ್ಲಿ ಅಯೋಗ್ಯ ಸರ್ಕಾರ ನಡೆಸ್ತಾ ಇದ್ರು, ಯಾರ್ಯಾರಿದ್ರು ಏನೇನಿದ್ರು ಗೊತ್ತಿಲ್ಲ. ಈಗ ನಳಿನ್ ಕುಮಾರ್ ಕಟೀಲ್ ಅವ್ರ ಸ್ಪೀಚ್ ನಲ್ಲೂ ಹೇಳ್ತಾರಲ್ಲ, CBI CID ತನಿಖೆ ನಮ್ಮ ಕೈಲಿ ಆಗಿಲ್ಲ, ಅದಕ್ಕೆ ನಾವು CBI ಕೊಟ್ವಿ ಅಂತ. ಅಸಮರ್ಥರ ಅಂತ ಸರ್ಕಾರ ನಡೆಸ್ತಾ ಇದ್ರಂತ ಅವರೇ ಒಪ್ಕೊಂಡ ಮೇಲೆ ಈ ನಮ್ಮ ಸರ್ಕಾರದಲ್ಲಿ ಎಲ್ಲ ಟೈಟ್ ಆಗಿ ನಡೀತಾ ಇದೆ. So there is no need of CBI, there is no need of NIA ಅಂತ ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಹೇಳಿದಾರಲ್ಲ. ಅವ್ರಿಗೆ ಏನಾದರೂ ಬೇಕಿದ್ರೆ ಅವ್ರು ಮಾಡ್ಕೊಳ್ಳಿ, ಅವ್ರು ಯಾರು ಬೇಡ ಅಂದಿದ್ದಾರೆ.